ಮಲಯಾಳದಲ್ಲಿ ಮೋಹನ್ಲಾಲ್ ಅಭಿನಯದ ತುಡರಂ ಚಿತ್ರ ಕಳೆದ ಏಪ್ರಿಲ್ 24ರಂದು ಬಿಡುಗಡೆಯಾಗಿದೆ. ಬಿಡುಗಡೆಯಾಗಿ ಸರಿಸುಮಾರು ಒಂದು ತಿಂಗಳ ನಂತರ ಈಗ ಜಿಯೋ ಹಾಟ್ಸ್ಟಾರಲ್ಲಿ ಬಿಡುಗಡೆಯಾಗಿದೆ. ಈ ಚಿತ್ರ ಮಲಯಾಳ ಚಿತ್ರರಂಗದಲ್ಲಿ ದೊಡ್ಡ ಸಕ್ಸಸ್ಸನ್ನು ಕೂಡ ಗಳಿಸಿದೆ. ಅಲ್ಲಿ ಸುಮಾರು 100 ಕೋಟಿ ಗಳಿಸಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ಟು ಟೋಟಲ್ ಭಾರತದಲ್ಲಿ ಅದು ಗಳಿಸಿದ್ದು 230 ಕೋಟಿ. ಇದು ದೃಶ್ಯಂ ಚಿತ್ರವನ್ನು ಹೋಲುತ್ತೆ ಸ್ವಲ್ಪ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಾನು ಜಿಯೋ ಹಾಟ್ಸ್ಟಾರಲ್ಲಿ ನೋಡಿದೆ, ಸ್ವಲ್ಪ ಮಟ್ಟಿಗೆ ಅಷ್ಟೇ ಹೋಲುತ್ತೆ. ಅದು ಬಿಟ್ಟರೆ ಸಿನಿಮಾದ ಕತೆ ಬೇರೆಯೇ ಇದೆ. ಹೀರೋನ ಮಗ ಇನ್ಸ್ಪೆಕ್ಟ್ರ ಮಗಳನ್ನ ಲವ್ ಮಾಡಿರ್ತಾನೆ. ಅದು ಇನ್ಸ್ಪೆಕ್ಟ್ರಿಗೆ ಗೊತ್ತಾಗಿ ಅವನನ್ನು ಲಾಕಪ್ಗೆ, ಅಂದರೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಬಂದು ಚೆನ್ನಾಗಿ ಹೊಡಿತಾರೆ, ಜೊತೆಗೆ ಸಾಯಿಸ್ತಾರೆ. ನಂತರ ಹೀರೋನ ಕಾರಲ್ಲೇ ಅವನನ್ನು ಕಾಡಲ್ಲಿ ಹೂತಾಕಿ ಬರ್ತಾರೆ. ಹೀರೋಗೆ ಇದೆಲ್ಲ ಸ್ಟಾರ್ಟಿಂಗ್ ಗೊತ್ತಿರಲ್ಲ. ನಂತರ ಒಂದೊಂದೇ ವಿಷಯಗಳು ಹೊರಗಡೆ ಬಂದು ಹೀರೋ ಹೇಗೆ ಇನ್ಸ್ಪೆಕ್ಟ್ರನ್ನ ಸಾಯಿಸ್ತಾನೆ ಅನ್ನೋದೇ ಕತೆ. ತುಂಬ ಚೆನ್ನಾಗಿ ತಗೊಂಡೋಗಿದ್ದಾರೆ. ಸ್ಟಾರ್ಟಿಂಗ್ ಸ್ವಲ್ಪ ಸ್ಲೋ ಅನಿಸುತ್ತೆ, ಅದು ಬಿಟ್ಟರೆ ಹೋಗ್ತಾ ಹೋಗ್ತಾ ತುಂಬ ಚೆನ್ನಾಗಿ ನಟನೆ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಆನಂತರ ಇನ್ನು ಅದರ ಜೊತೆ ಮಳೆಯ ಒಂದು ಪಾತ್ರ ಕೂಡ ಆಗಿ ಹೋಗಿದೆ, ಅದು ಕೂಡ ಚೆನ್ನಾಗಿದೆ. ಸ್ಕ್ರಿಪ್ಟನ್ನು ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಮಲಯಾಳದಲ್ಲಿ ಈ ಸಿನಿಮಾಗಳು, ಈ ಥರದ ಸಿನಿಮಾಗಳು ತುಂಬ ಚೆನ್ನಾಗಿ ಓಡುತ್ತೆ. ಕನ್ನಡದಲ್ಲಿ ಈ ಥರದ ಸಿನಿಮಾಗಳು ಬರಬೇಕು ಅಂತೀವಿ, ಆದರೆ ಬಂದರೆ ಎಷ್ಟು ಚೆನ್ನಾಗಿ ಹೋಗುತ್ತೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಇಲ್ಲಿ ಹಾಡುಗಳು ಕೂಡ ಚೆನ್ನಾಗಿದೆ, ನಟನೆ ಕೂಡ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ, ವಿಲನ್ ಅಂತೂ ಸೂಪರಾಗಿ ಮಾಡಿದ್ದಾರೆ. ಮತ್ತೊಮ್ಮೆ ನೋಡ್ಬೋದು ಅಂತ ಅನಿಸುತ್ತೆ ಈ ಸಿನಿಮಾನ. ನಾನು ಆಗಲೇ ಹೇಳಿದಾಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು, ನಟನೆ, ಆಮೇಲೆ ಆ ಸೈಲೆಂಟು, ಒಂದು ಥ್ರಿಲ್ಲರ್ ಮೂವಿಗಿರುವ ಒಂದು ಸೈಲೆಂಟ್ ಇಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ವರ್ಕ್ ಮಾಡಿದ್ದಾರೆ. ಕ್ಯಾಮರಾ ಆಗಿರ್ಬೋದು, ನಿರ್ದೇಶನ ಎಲ್ಲವೂ ಇಲ್ಲಿ ಲೆಕ್ಕಕ್ಕೆ ಬರುತ್ತೆ, ಚೆನ್ನಾಗಿ ಮಾಡಿದ್ದಾರೆ. ಜಿಯೋ ಹಾಟ್ಸ್ಟಾರಲ್ಲಿ 30ಕ್ಕೆ, ಅಂದರೆ ಮೇ 30ಕ್ಕೆ ಬಿಡುಗಡೆಯಾಗಿದೆ. ಅದರಲ್ಲಿ ನೋಡ್ಬೋದು ನೋಡದೇ ಇದ್ದವರು. ಚೆನ್ನಾಗಿದೆ, ನೋಡೋದಕ್ಕೇನು ತೊಂದರೆ ಇಲ್ಲ. ಕನ್ನಡಕ್ಕೆ ಕೂಡ ಈ cinema ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ರವಿಚಂದ್ರನ್ ಅವರು ಮಾಡ್ತಾರೆ ಅಂತ. ಇದು ಕನ್ನಡದಲ್ಲಿ ಕೂಡ ಇದೆ, ಡಬ್ಬಿಂಗ್ ಆಗಿದೆ. ಒಮ್ಮೆ ಹೋಗಿ ನೋಡ್ಬೋದು, ನೋಡಿ ಹೇಗಿದೆ ಅಂತ ಹೇಳಿ.